ಮೊದಲು ನನ್ನಂಗ ಡಪ್ಪ ಬಾರಿಸೋದ ಕಲಿ, ಹಿಂದಾಗಡೆ ಕುಳು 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 ಮಾಡಕ್ಕೆ.
ಅದನ್ನ ಬೇಕ ಮೊದಲ ಪಾವರ.
ಎಲ್ಲಿದೋ ನನ್ನ ತಂಗಳ ತುಕಡಿ,
ಹೌದು ಬಂದಾನ.
ಎಟ್ಟು ನಡೆಸೇದಿ ಕೆಲಸ ಭಾಳ ಹೇಳತ್ತೇನ.
ಏ ಬಾಳ ನಡ್ಸ್ಯಾನ ತಂಗಿ. ಹೇಳ್ತಲ್ಲ ಏನಂತ?
ಏನಂತ ಹೇಳಿ, ಒಬ್ಬ ಊರಾಗ ಹಿರಿಯ ಮನುಷ್ಯ ಮನಿ ಕಟ್ಟಿರ್ತಾನತ್ರಿ.
ಹೌದಲ್ಲ?
ಆ ಹಿರಿಯ ಮನುಷ್ಯ ದೊಡ್ಡದ ಮನಿ ಕಟ್ಟಿರ್ತಾನ ಖರೆ, ಆ ಮನ್ಯಾಗ 1000 ಒಳ್ಳ ತಂದಿಟ್ಟಿರ್ತಾನತ್ತವ.
ಹೌದು ಹೌದು. ಹಾ, ಆ ಮನ್ಯಾಗ 1000 ಒಳ್ಳೆ ಅವು.
1000 ಒಳ್ಳ ತಂದಿರ್ತಾನ ಖರೆ, ಒಳ್ಳ ಆಟ ಇಡ್ಲಾಕ ನಡೆಯಂಗಿಲ್ಲತ್ರಿ.
ಮತ್ತೇನ್ ಬೇಕತ್ತ?
ಅಗದಿ 500 ರೂಪಾಯಿನ ಬೀಳುವತ್ತೆ ಖರೆ, 500 ಒಂದು ಮ್ಯಾಲ ಒಳಕಿನೂ ಬೇಕತ್ತ.
ಹಾ, ಏ ಒಣಗಿ ಹಾಕಬೇಕು ಅದನ್ನ.
ನಿಮ್ಮ ಒಣಕಿ ನನ್ನ ಕೊಳೆಂ ಬಿದ್ದಿಲ್ಲ, 3 ಮಂದಿ ಹೆಗಲ ಮ್ಯಾಗ ಇಟ್ಕೊಂಡು ತಿರ್ಗೋಗ್ರಿ, ನಿಮ್ಮ ಒಣಕಿಗೆ ಬೇಕು ಹತ್ಲಿ.
ದೌಡ್ ಮಾಡಿ ಸುಡ್ಲಿ.
ಅದನ್ನ ಯಾಕೆ ತಂದರಿ ಇಲ್ಲಿ ಕುಂಬಾರಿ ಊರಾಗ?
ಹ್ಞೂ, ಒಣಗಿ ಒಳ್ಳ ಎದಕ್ಕೂ ಹೋಯ್ದು.
ಎಲ್ಲಾರ ಮನ್ಯಾಗ ಒಣಕಿ ಒಳ್ಳ ಹೋತ ಆಡ ಕುದುರಿ ಮರಿ ಎಲ್ಲಾರ ಮನ್ಯಾಗ ಅದಾವ.
ಏ ಅದಾವಲ್ಲ
ಒಂದ ಮಾತು ಹೇಳ್ತಾನೆ ಕೇಳು, ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹೇಳ್ತಂಗಿ ಅವನ. ಇಲ್ಲ
ಒಂದ ಮಾತು ಹೇಳ್ತೇನೆ ನಿನಗೆ, ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹೌದಲ್ಲ?
ಒಳಗದ ಗುಲುಗುಚ್ಚಿ ಮಾಡ್ಲಕ್ ಚಾಲು ಆತಂದ್ರ ಅವ್ರವ್ರ ಚಟಕ್ಕ ಅವ್ರು ಬಡದಾಡ ಕುಡ್ದಕ್ಕಿಂತ ಗಟ್ಟ ಹೊಂಡ್ಲಾತೇವ್ರಿ ಹೊರಗ.
ಎಂತ ಮೂರು ಲೋಕದಾಗ ಹೊಂಟಾವ್ ನೋಡ.
ಯಾರು ಮಾಡ್ಬೇಕಂತ ಮಾಡ್ತಾರನ್ರಿ? ಮತ್ತೆ ಉಪ್ಪು ಉಂಡ ಕಾಯ ಗಪ್ಪು ಕೊಂಡ್ರು ಕೊಡಂಗಿಲ್ಲ, ಅದು ಕೆಲಸ ಮಾಡುದ.
ಇಲ್ಲ, ಹ್ಞೂ, ಒಳಗ ಚಾಲು ಆಗುದು.
ಅದಕ್ ಹಂಗ ಒಳ್ಳ ಬೇಕ್ರಿ, ಒಣಕಿ ಬೇಕ್ರಿ ತಮ್ಮ. ಅಪೋಸಿಟ್ ಮೇಳ ಯಾವ್ದೈತಿ ನನ್ನ ಸಂಗಟ ವಾದಿ ಮಾಡ್ಲಕ್ಕ ಅನ್ನೋದು ತಲೆಯಾಗಿಟ್ಟು ಹಾಡಿಕೆ ಮಾಡ ಕುಂಬಾರಿ ಊರಾಗ.
ಬರಬ್ರಿ ಇಲ್ಲ ಎಲ್ಲಿಕಂದ್ರ
ಇರ್ಲಿಕ್ಕಂದ್ರನ ಮೊದಲ ಕುಂಬಾರಿ ಯಾತ್ರೆ ಹಾಡ್ರ ಹೌ ಹಾರಿ ಕೇಳಲೇ ಮರಿ ಸುನ್ನಾಳ ಕುರಿ.
ಅವು ಹರಿ ಇಲ್ಲಿ ಕುರಿ.
ಹರೇ ಹಾ
ಹೌದ. ನಡಿಲಿ ತಂಗಿ ಗಾಡಿ.
ಏ ಕೇಳಲೆ ಜಾಣಾಡ ಮೊಟ್ಟ ಕ್ವಾಣ ಕಿಸಿ ಬ್ಯಾಡ ಕಣ್ಣ, ಗಿಡದ ಹಾಕಿನ ಮುಗದಾಣ ಹಂಕಾರ ಮಾಡಿ ಹಾಳಾದೋ ರಾವಣ,
ಆಡ ಮೋಟ ಕ್ವಾಣ ಕೇಕೆ ಬ್ಯಾಡ ಕಣ್ಣ ಹಾಕೊಳ್ರೆ ಮೊಗದಾಣ ಆಳದ ರಾವಣ ಹಾಗೆ ಹಾಗೆ
ಹಂಕಾರ ಮಾಡಿ ಹಾಳಾದೋ ರಾವಣ.
ಆಳದ ರಾವಣ ಹಾಗೆ ಗಾಗಿಯ ಗಾಗಿಯ.
ಏ ಪಾಂಡವರೊಳಗ ಭೀಮಸೇನ ದೋಸ್ತಿ ಇದ್ದಾರ.
ದುಷ್ಟ ಇದ್ದಾರ ಜೋಣ. ಹೌದಲ್ಲ?
ಏ ಪಾಂಡವರೊಳಗ ಭೀಮಸೇನ ದೋಸ್ತಿ ಇದ್ದ.
ದುಷ್ಟ ಇದ್ದಾರೋ ಜೋಣ.
ದ್ರೌಪದಿ ಕಾಲಾಗ ಕೊಂದಾರು ಕೀಚಕನ.
ಕಾಲಾಗ ಕೇಂದಾರೋ ಕೀಚಕನ.
ವೈರಿ ನಿನ್ನ ಎಳದ ಕೊಟ್ಟಿವ ಕುಂಬಾರಿ ಊರಾಗ ಹಾಟಿ ಕೊಟ್ಟಿವ ಮೂರು ಮಂದಿನ ತುಳದ ಕೊಟ್ಟಿವ ಮಣ್ಣ.
ಇಲ್ಲ ಕೊಟ್ಟವ ಮರಣ. ಹೊಟ್ಟೆ ಕೊಟ್ಟವ ಮರಣ. ಕೊಟ್ಟವ ಮರಣ. ಗಿಯಾಗ ಗಾಗಿಯ ಗಾಗಿಯ.
ಮೂರು ಮಂದಿನ ಎಳದ ಕೊಟ್ಟಿವ ಮಣ್ಣ.
ಕೊಟ್ಟವ ಮರಣ. ಗಿಯಾಗ ಗಾಗಿಯ ಗಾಗಿಯ.
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ.
ಬಸವನ ದಯ ಕರುಣ. ಹೌದಲ್ಲ?
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ.
ಬಸವನ ದಯ ಕರುಣ ಮಿಯಲಾಲ ಹೇಳಿದ ಗಂಧ ಮಿಯಲಾದ ರಚನಾ ಊರ ಮಟಿಗಾಣ.
ಮಿಯಾಲಾಲ ಹೇಳಿದ ಘನ ವೇಸ್ತಾದ ಮಯಾಲಾಲ ರಚನ. ಮಸಬಿನಾಳ ಊರ್ ನನ್ನ,
ಗಿಯಾಗ ಗಾಗಿಯ ಗಾಗಿಯ.
ಮಸಬಿನಾಳ ಊರ್ನ ಮಟ್ಟಿ ಕಾನ.
ಊರ ಮಟಿಗಾಣ. ಗಿಯಾಗ ಗಾಗಿಯ ಗಾಗಿಯ.
ಮತ್ತೇನ್ ಹೇಳತ್ತೇನು?
ಏನು ಪದ ಬೇರೆ ಹಿಡ್ದಲ್ಲ ಇವತ್ತು ಯಾಕ?
ಏನ್ ಹೇಳತ್ಯಾರಪ್ಪ ಅಂದ್ರ,
ಏನಂತ ತಂಗಿ?
ಏನ ಹೆಚ್ಚು ಕಮ್ಮಿ ಒದರಬೇಡ, ಬೆದರಿ ಹೋಗು ಹುಡುಗನಲ್ಲ.
ಆಹಾ.
ನಿಮ್ಮ ಶಕ್ತಿ ಹೆಚ್ಚಿನಾಕಿದ್ದಳ ಅಂದ್ರ ಸಾಂಬಾನ ಬಡ್ಯಾಗ ಯಾಕ ಡೊಗ್ಯಾಳತ್ ಬಂದ ನೋಡ್ರಿ.
ಆ ನಿಮ್ಮ ಜಗದಂಬ.
ನಮ್ಮ ಸಾಂಬಾನ ಬಡ್ಯಾಗ ಯಾಕ ಡೊಗ್ಯಾಳ ನಿಮ್ಮ ಜಗದಂಬ ಆತ ಬಂದ ನಾವು.
ಹೌದು ಹೌದಲ್ಲ?
ಹಂಗಿಲ್ರಿ ಮಕ್ತು ಮಕ್ಕಕ್ಕ, ನಿಮಗ ಭ್ರಮೆ ಬಡದದ್ರಿ ಒಂದ.
ಹೌದ.
ಯಾಕಂದ್ರ ನಾವ್ ಇದ್ರನ ನೀವ್ ಇದ್ರನ ನಾವ್ ಅಂದಾಗ ನಿಮಗೊಂದು ಭ್ರಮೆ ಬಡದದ.
ಇವಂಗೊಂದು ಕಾಮಣಿ ಆಗಿತ್ತು ತಂಗಿ.
ಹಂಗಿಲ್ಲ, ನಾ ಜರ್ ಕರ್ತ ನೀನ ಎಲ್ರೇ ದೊಡ್ಡವ ಇದ್ದೆ ತಿಳ್ಕೊನಿ ನೋಡು, ಶಕ್ತಿ ಬಂದ ನಿಮ್ಮ ಸಂಬಾನ ತ್ಯಾಕ ಬಿದ್ದಾಳಪ್ಪ ಅಂತಂದ್ರ ವಿಚಾರ ಮಾಡು ಮಾತೈತ್ರಿ.
ಹೆಂಗ? ಹೌದು. ಹ ಹೆಂಗ?
ಜನರೂಡಿನ ಹಂಗೈತಿ, ಅಂತರಂಗದನ ಸುದ್ದಿನೂ ಹಂಗೈತಿ.
ಹೆಂಗ ತಂಗಿ?
ಈಗ ಸದಾ ಜನರೂಡಿ ಗಂಡ ದೊಡ್ಡವ ಗಂಡ ಗಂಜಿ ಬಾಳೆ ಮಾಡಿ ನಾ ಸಂಬ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳಿ,
ಹ ಹಾ ಹೇಳಲ್ಲ ತಂಗಿ. ಹೌದು
ಗಂಡ ದೊಡ್ಡವ ಅಂತ ಹೇಳಿ ಯಾವ ಮಾತಿನ ಮ್ಯಾಗ ಹೇಳ್ತಿ?
ಬೇಕಲ್ಲ.
ಗಂಡ ಸರ್ಕಾರ ದೊಡ್ಡವ ಇದ್ದಿ ಅಂದ್ರ ನಿನ್ನ ತಕ ನಾನಾಗೆ ಬರ್ಬೇಕಾಗಿತ್ತು ವಿನಃ ನೀನಾಗೆ ನನ್ನ ತಕ ಬರಬಾರದು.
ಹ ಏ ಬಂದ ನೀವು ತಂಗಿ, ನಮ್ಮ ಮನೆಗೆ ಬಂದ ನೀವು.
ನೀ ಸರ್ಕಾರ ದೊಡ್ಡವ ಇದ್ದಿ ಅಂದ್ರ ಏ ನಿನ್ನಂತ ಚಪ್ಪನೆ ಹೆಂಗಸರು ಬಂದು ನನ್ನ ಕಾಲಿಗೆ ಬಿದ್ದಾವತ್ತ ನಾ ಬರ್ಬೇಕಾಗಿತ್ತು ನಿನ್ನ ಮನೆಗೆ.
ಹೌದು ಹೌದು ಹೌದಲ್ಲ?
ವಿಚಾರ ಮಾಡ್ರಿ, ನಾಯ ನಿಮ್ಗ ಫೋನ್ ಹಚ್ಚಿಲ್ಲ, ಟಪಾಲ ಹಾಕಿಲ್ಲ, ಗಂಡ ಬೇಕಾದ ಕೈ ಕಾಲು ವರಿಸಾಡಿ ಹತ್ತಿಲ್ಲ, ನಾಯಿ ಕುನ್ನಿ ಕಿತ್ತ ಕುನ್ಯಾಗಿ ಕ್ವಾಯಿ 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 ಕುಯ್ಯಾಡ್ಸುಗೋತ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡ ನೀನಾಗೆ ನನ್ನ ಮನೆಗೆ ಬಂದಿ ನನ್ನ ಕಾಲಾಗಿನ ಕರ.
ಇಲ್ಲ ಹಾಕಿಲ್ಲ, ಇಲ್ಲ ಇಲ್ಲ. ಎಲ್ಲಿ ಹೋದ? ಕರ್ಕೊಂಡು ತುಂಬಿಕೊಂಡ ಹಾ ಹಾ ಕ್ವಾಣಗಾರ.
ಮೊದಲ ನೀನಾಗಿ ನನ್ನ ಮನೆಗೆ ಬಂದಿ.
ಬಂದಾನ.
ಅದು ಏನೋ ನನ್ನ ಮನೆಗೆ ಬಂದ ಬಳಕ ಏನೋ ಒಳಗ ಮನ್ಯಾಗ ಕೂತ್ಕೊಂಡ ನನ್ನ ಮನಸ್ಸಿಗೆ ಬಂದಾಗ ನಾ ಎಸ್ ಅಂದ್ರ ಹೊರ ಇವಂದ್ ಹೆಸ್ರಿ.
ಹಾ ನಿಂದ. ಇಲ್ಲಿಕಂದ್ರ
ಪೀಚೆ ಸರ್ಕೋ ಗಾಡಿಲೇಕೆ ತೆರ ಗರ್ಕೋ ಕೇಳಲೆ ಸುಣ್ಣಾಳ ಬಾಡ್ಕೋ.
ಹೌದು ಹುಲಿ.
ನೀನಾಗೆ ಬಂದಿ, ನಾನಾಗೆ ಬಂದಿಲ್ಲ ನಿನ್ನ ಮನೆಗೆ.
ಇಲ್ಲ.
ಮತ್ ದೊಡ್ಡ ಮಿತಿಲೆ ನಮ್ಮ ಶಕ್ತಿ ನಿಮ್ಮ ಯಾಕೆ ಬಂದಾಳಲ್ಲ ನಾ?
ಹಾ ಹೌದಲ್ಲ. ಹೌದು.
ಮತ್ ನೀನಾಗೆ ಯಾಕೆ ನನ್ನ ಮನೆಗೆ ಬಂದಿ?
ಹ್ಞೂ ದೊಡ್ಡ ಇದ್ಲ.
ಇದು ಬಹಿರಂಗದನ ಸುದ್ದಿ.
ಇದು ಬಹಿರಂಗದ.
ಇನ್ನು ಅಂತರಂಗದೊಳಗಿನ ಸುದ್ದಿ.
ಅದು ಹೆಂಗ?
ಶರೀರ ಅನ್ನುವಂತ ಹೆಂಡತಿ ಎಲ್ಲೈತೆ ಅಂತ ಹುಡುಕ್ಯಾಡ್ಕೋತ ಜೀವಾತ್ಮ ಅನ್ನುವಂತ ಗಂಡ ತಾನಾಗೆ ಬಂದ ಮೆಟ್ಟ ಹಾಕ್ಯದ.
ಹೌದು ಹೌದು.
ಜೀವ ಎಲ್ಲೈತಿ ನನ್ನ ಗಂಡತ್ತು ಶರೀರ ಹುಡುಕ್ಯಾಡ್ಕೋತ ಹೋಗಿಲ್ಲ.
ಇಲ್ಲ.
ಈ ಶರೀರ ಅನ್ನುವಂತ ಹೆಂಡತಿ ತ್ಯಾಕ ಬಂದ ಒಡಗುಡ್ಕೊಂಡು ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಹಿಂದ ಮಾಡಿರುವಂತ ಕರ್ಮ ಕಳ್ಕೊಲಕ ಈ ಶರೀರ ಅನ್ನುವಂತ ಹೆಂಡತಿ ಮನಿ ಎಲ್ಲೈತಿ ಅಂತ ಹುಡುಕ್ಯಾಡ್ಕೋತ ನೀನಾಗೆ ಬಂದಿ.
ಹಾ. ಹೆಂಗ? ಹೌದು. ನೀನಾಗೆ ಬಂದು ಜೋಗೆ.
ಮೊದಲ
ಇಲ್ಲ.
ಮೊದಲ ಮೊದಲ ಪಿಂಡ.
ಹಾ. ಹೌದು.
ಉದಾಹರಣೆ ಕೊಡ್ತ ನಿನಗೊಂದ.
ಹೇಳ್ತಂಗಿ.
ಈಗೊಬ್ಬ ಮನಿ ಬಾಡಿಗೆ ಕೇಳಕ್ ಬಂದಿರ್ತಾನಪ್ಪ.
ಏ ಬರ್ತಲ್ಲ ಒಬ್ಬ ಹಿರಿ ಮನುಷ್ಯ.
ಏನಂತ ಹೇಳಿ?
ಏನಂತ?
ನಾನ್ 4 ದಿವ್ಸ ಇರಾವದನ್ರಿ, ಯಾವ್ದ್ರ ಒಂದ್ ಮನಿ ಬಾಡಿಗೆ ಐತಿ ಅನ್ನ ಕೊಡ್ರಿ, ಬರೀ 4 ದಿವ್ಸ ಇರ್ಲಾಕ.
ಹೌದು ಹೌದು.
ಮನಿ ಇದ್ರನ ಅಟ್ಟ ಬಾಡಿಗೆ ಕೊಡ್ಲಾಕ ಬರ್ತೈತಿ.
ಖರೆ ಐತಲ್ಲ.
ಮನಿನ ಇರ್ಲಿಕ್ಕಂದ್ರ ನೀ ಯಾವಲ್ಲಿ ಬಾಡಿಗೆ ಇರ್ತಿ?
ಏ ಇವನ್ ಜಾಗನೇ ಇಲ್ಲ.
ಹಂಗ ಶರೀರ ಅನ್ನುವಂತ ಮನಿ ಇದ್ದಾಗ ನಿನ್ನ ಜೀವಾತ್ಮ ಅನ್ನುವಂತ ರಾಜ ಒಳಗ ಬಂದ ಬಾಡಿಗೆ ಅದ ನಾನು.
ಹೌದು ಹೌದು ತಂಗಿ.
ಎಷ್ಟು ದಿವ್ಸ ತಕ ಇರ್ತಿ ಇರ್ತಿ ಎಂದ ನಡಿತಿ ನಡಿತಿ, ನಿನ್ನ ಗ್ಯಾರಂಟಿ ನನಗಿಲ್ಲ ಇಲ್ಲ.
ಇಲ್ಲ ಇಲ್ಲ.
ಬರ್ಬೇಕಾದ್ರೂ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹೌದಲ್ಲ.
ನಿನ್ನ ಗ್ಯಾರಂಟಿ ನನಗಿಲ್ಲ.
ಇಲ್ಲ ಎಲ್ಲಿ?
ಈ ಅಂತರಂಗದೊಳಗಾದ್ರೂ ನೀನಾಗೆ ಬಂದಿ ನನ್ನ ತನಕ.
ಹೌದಲ್ಲ.
ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೊಡ್ಕೋತ ಇಲ್ಲಿ ಆದ್ರೂ ನನಗೆ 4 ತಿಂಗಳಿಗೆ ಸಣ್ಣವದಿ.
ಸಣ್ಣ ಸಣ್ಣ.
ಮನಿ ಬೇಕಲ್ಲ ನಿನಗ ಒಳಗ್ ಕುಂಡ್ಲಾಕ.
ಏ ಬೇಕಲ್ಲ ತಂಗಿ.
ನಿನಗ ಒಂದ್ ಮನಿ ಮೂಡ್ಬೇಕಾದ್ರ ತಾಯಿ ಗರ್ಭ ಬೇಕು, ಗರ್ಭ ಕೋಶದೊಳಗ ಪಿಂಡ ಮೂಡ್ಬೇಕು. ಪಿಂಡ ಮೂಡಿದ ಮ್ಯಾಲ 4ನೇ ತಿಂಗಳಿಗೆ ಬಂದ ಆತ್ಮ ಕುಡ್ಕೋಬೇಕು.
ಹೌದು ಹೌದು.
ಒಳಗ ಗರ್ಭಕೋಶನ ಈಗ ಒಂದು ಮಾತು ಹೇಳಿದ್ರವ.
ಹಾ ಏನಂತ್ರಿ?
3 ತಿಂಗಳ ಅಗಾವ ನನ್ನಲ್ಲಿ ಇರ್ತೈತಿ ಅಂತ, ಅವನಲ್ಲಿ ಇರ್ತೈತಿ ಅತ್ರಿ 3 ತಿಂಗಳ ಅಗಾವ.
ಏನದ? ಏನ್ ಇರ್ತೈತಿ ಅವ್ರ ಬಲ್ಲಿ?
ಅವನ ಬದಲಿ ಏನ್ ಇರ್ತೈತಿ ಹೇಳ್ತಾನ ನೋಡು.
ಹಿಂಗ್ರಿ.
3 ತಿಂಗಳ ಅಗಾವ ನನ್ನಲ್ಲಿ ಮೆಟ್ಟ ಮಾಡಿರ್ತೈತಿ, ಹಿಂದಾಗಡಿ ಹೋಗಿ ಕೇಳಿ ಹೋಗ್ತೈತಿ ಅಂದಿ.
ಹಾ ಅಂದಲ್ಲ.
ಏ ಅದಕ್ಕ ಹಿರಿಯರ ಒಂದು ಮಾತು ಹೇಳ್ಯಾರ.
ಏನಂತ ಹೇಳ್ತಾರೋ?
ಹೆಣ್ಣ ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ್ತ 3 ತಿಂಗಳ ಅಗಾವ ಬಸರಿರ್ತಾನ.
ಹಾ ಇವ್ರು ಬಸರು ಮಾಡ್ದವ ಯಾವ ಉನ್ನಾಳ್ದವಂಗ.
ಹಂಗ ಹಂಗಲ್ಲ, ದಗದ್ ಬೇರೆ ಐತದ.
ಮತ್ತೆ ಹೆಂಗ? ಓ ಹೆಂಗ?
ಬಸರ ಮಾಡ್ಯಾರ ಅಂದ್ರ ನೀ ಬರೇ ಕೌಂದ್ಯಾಗ ಹೋಗ್ತೀನ?
ಏ ಇಲ್ಲಪ್ಪ.
ಹಂಗಲ್ಲ.
ಹಾ ಹಾ.
ಈಗ ನೋಡ್ರಿ, ಒಂದ್ ವರ್ಷದೊಳಗ ದಿವಸ ಎಟ್ಟದಾವು?
ಎಷ್ಟು?
365 ದಿವಸದಾವ.
ಹೌದಲ್ಲ.
365 ತುತ್ತ ಅನ್ನ ಮೇಲದಾಗ ಇವನಲ್ಲಿ ಒಂದ್ ಹನಿ ರಕ್ತ ತಯಾರ.
ತಯಾರ ಆತಲ್ಲ.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರ.
ಹಾ, ಬಿಂದು ತಯಾರ.
ಅಂತ 365 ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ವೀರ್ಯ ನಿನ್ನಲ್ಲಿ ಮೆಟ್ಟ ಮಾಡ್ಕೋತ 3 ತಿಂಗಳಾಗಾವ.
ಹೌದು ಹೌದಲ್ಲ.
ನಿನ್ನಲ್ಲಿ ಮೆಟ್ಟ ಮಾಡ್ಕೋತದ.
ಮಾಡ್ತಲ್ಲ ಮೇಟ.
ಯಾವಾಗ ಒಂದ್ ಹನಿ ಬಿಂದು ನಿನ್ನಲ್ಲಿ ಸಂಧಾನ ಸಂಧಿ ತುಂಬಿತು, 21 ವರ್ಷ ಪ್ರಾಯಕ್ಕೆ ಬಂದ ಕುತ್ತಿ ಮತ್ತು ಮುಖಕ್ಕ ನೀನು.
ಹಾ, ಬಂದಲ್ಲ ಇವ್ ದೊಡ್ಡವ.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರೆ, ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇನಿ ಸಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ.
ಏನ್ ಮಾಡ್ತಾರೆ ತಂಗಿ? ಹೌದು ಹೌದಲ್ಲ.
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ, ಯಾರು ಹೇಳಕತ್ತಂಗಿಲ್ರಿ, ಜಲ್ದಿ ತಿಳಿತ.
ಏ ಇವ್ರು ಎಲ್ಲಾರು ಈ ಕಡೆ ಬಹಳ ಮಂದಿ ಅದ ಐತಿ.
ಏ ನೋಡು, ಮಂದಿ ಹೊಲ ಅಂದ್ರ ಆಧ್ಯಾತ್ಮಿಕದಾರ ಅವ್ರ, ಆಧ್ಯಾತ್ಮಿಕ ಜೀವಿಗಳದಾರ ತಿಳಿದು ಬರ್ತೈತಿ ಅದಕ್ಕ.
ಏ ಅದ. ಹೌದು ಹೌದು
ಮಂದಿ ಹೊಲ ಅಂದ್ರ ಮತ್ತೊಬ್ಬರ ಮನಿಗೆ ಹನಿಗೆ ಹಾಕಿ ಮಗ ಎಲ್ಲೋ ಮುರ್ಸ್ಕೊಂಡ ಮನಿಗೆ ಬರ್ತಾನ, ಕಾಗಾಳಿ ತರ್ತಾನ ಅಂತೇಳಿ ಬುದ್ಧಿ ಕಟ್ಕೊಂಡು ಹುಡುಕ್ಯಾಡಿ ಅಕ್ಕಿನ ತಾನ ನಿನ್ನ ಕೊಳ್ಳ ಗಟ್ಟ ಹಾಕ್ಯಾರ.
ಹೌದು ಹೌದಲ್ಲ.
ವಿಚಾರ ಮಾಡ್ರಿ, 3 ತಿಂಗಳ ಅಗಾವ ಇವನಲ್ಲಿ ಮೆಟ್ಟು ಮಾಡೈತಿ.
ಮಾಡೈತಿಲ್ಲ.
ಅದ ಬಿಂದು 3 ತಿಂಗಳ ಅಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ ಕರೆ, ಏನ ಬೆಂಕಿ ಹಚ್ಚುದು ಅದೇನೋ ಒಳಗ 3 ತಿಂಗಳು ನಿನ್ನಲ್ಲಿ ಐತಿ ಕರೆ, ಅದಕ್ಕೆ ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ.
ಹೌದು.
3 ತಿಂಗಳ ಮುಟ್ಟಿಗೆಟ್ಟು ಒಂದು ಪಿಂಡ ತಯಾರಾಗಿಲ್ಲ ನಿನ್ನಲ್ಲಿದ್ದಾಗ.
ಏನೋ ನಾಯಕತ.
ನಿನ್ನಲ್ಲಿ ಏನೂ ಇಲ್ಲ, ಹಾಗೇ ಇಲ್ಲ, ಸುಮ್ಮ ಗಪ್ಪ ಐತಿ ಅದ.
ಹೌದು ಹೌದಲ್ಲ.
ಯಪ್ಪ ಗಪ್ಪ ಕೂತೈತಿ, ಕೆಲಸ ಮಾಡಿಲ್ಲ ಒಳಗ.
ಗಪ್ ಕೂತೈತಿ. ಇಲ್ಲ.
ಅದ ಯಾವಾಗ ನೀರಿನ ಆಕಾರ ಬಿಂದು ಬಂದ ತಾಯಿ ಗರ್ಭದೊಳಗ ಒಡಗುಡ್ಕೋತು ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ತೋಯ್ತು ಶರೀರ ತಯಾರಾತ.
ಅವಾಗ ಹೌದು.
ಯಾಕ ಇಕ್ಕಿದ್ಯಾಕ ಫ್ಯಾಕ್ಟ್ರಿ ಐತಿ, ಇವನ್ ಯಾಕ ಫ್ಯಾಕ್ಟ್ರಿ?
ಯಾಕವಾ ಬ್ಯಾಟ್ರಿ ಇಲ್ಲ, ಡೌನ್ ಆಗೈತಿ.
ಈ ಫ್ಯಾಕ್ಟ್ರಿ ಇದು ಬೇರೆ, ಸುನಾಲ್ ಫ್ಯಾಕ್ಟ್ರಿ ಇದ ಮುದ್ದಿ ಕೂಡ ಬರೀ ಲದ್ದಿ ಹಾಕೋ ಫ್ಯಾಕ್ಟ್ರಿ ಅದ.
ಇದು ಹೆಂಗ?
ಇದು ಜೆರಾಕ್ಸ್ ಕಾಪಿ ಕೊಡೋ ಫ್ಯಾಕ್ಟ್ರಿ ಅಲ್ಲ.
ಹೌದು ಹೌದು.
ಜೆರಾಕ್ಸ್ ಕಾಪಿ ಹೊಂಡದ ಮಾತ್ರ ನಮ್ಮ ಮಷೀನ್ಕ ಬರ್ಬೇಕು ನೋಡಿ.
ಏ ಇಲ್ಲಿಗೆ ಬರ್ಬೇಕು ಎಲ್ಲಾರು.
ಈ ಮಷೀನ್ ಬಿಟ್ರೆ ಖಾಲಿ ಹೋಗ್ಲಕ್ಕ ಬರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಂಗ ನಿನ್ನಲ್ಲಿ ಐತಿ ಕರೆ ಉಪಯೋಗ ಇಲ್ಲ.
ಹಾ. ಇಲ್ಲ ಇಲ್ಲ.
ಯಾಕ ಮತ್ತ ದೊಡ್ಡ ಮಿತ್ಲೆ 3 ತಿಂಗಳ ಮೆಟ್ಟು ಮಾಡೈತಿ, ನಿನ್ನಲ್ಲಿ ಯಾಕೆ ಆಗ್ಲಿಲ್ಲ?
ಆಗ್ಬೇಕಾಗಿತ್ತಲ್ಲ.
ಹಂಗ ನಿನಗಾಗಿ ಬಾಳ ಫರಕ್ ಐತಿ ಯಾವಾಗ.
ಬಹಳ ಅಂದ್ರೆ ತೆಗಿ.
ಅದಕ್ಕ ಹೇಳತ್ಯಾರ ಯಾಕಪ್ಪ ಅಂತಂದ್ರ, ಅನ್ನ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಭೂಮಿ ಅಂದ್ರೆ ಹೆಣ್ಣ, ಹೆಣ್ಣಂದ್ರೆ ಹೆಣ್ಣ, ಮಣ್ಣಂದ್ರೆ ಹೆಣ್ಣ, ಇವೆಲ್ಲ ಕೂಡಿ ನಿನ್ನಲ್ಲಿ ಒಡಗುಡ್ಕೊಂಡಾಗ ಆ ನೀರಿನ ಆಕಾರ ಬಿಂದು ನಿನ್ನಲ್ಲಿ ತಯಾರಾದ.
ಹಾ ಹಾ ಹಾ. ಹೆಣ್ಣ ಹೆಣ್ಣ ಹೆಣ್ಣ. ಹೌದು ಹೌದು ಹೌದಲ್ಲ.
ಸರ್ ಕರ್ತ ಇವಂಗ ಅನ್ನ ನೀರ ಪಾನಿ ಕಾನ ಸೋನಾ ಫುಲ್ ಬಿಟ್ಟು ಬಿಡ್ರಿ ಇವ್ನ ಹಂಗ ಒಳಗ ತಯಾರಾಗ್ತತೆ ನೋಡ್ತಾನ.
ಹಾ. ನೋಡೋಣ.
ಅದು ನೀರರೇ ಆಗ್ತತೋ ಮತ್ತ ಇವನಲ್ಲಿ ಇವನು ತಗದ
ಇವ್ 2 ದಿವಸ ಒಳಗೆ ಹಾಕೊಂಡು ಗೋಲೆ ಅಂದ್ರ ಆ ಪಿಂಡ ತಯಾರು ಮಾಡಿಕೊಡ್ತಾನೆ ನೋಡೋಣ.
ಯಾಕ ಆ ಹಿಂದ ಸೂರು ಬಡಿತ ನಾವು ನಾವ್ನ ಕೂಡಿ ಈಗ ಎಡಿಸಿದ ಮುತ್ಯಾನ ಗುಡಿ ತ್ಯಾಗ ದೊಡ್ಡದ ಕೋಲಿನ ಕೊಟ್ಟರಿ ಕಮಿಟಿ ಅವ್ರು.
ಹ್ಞೂ, ಇಬ್ಬರು ಕಲ್ಕೊತ. ಏ ಅಲ್ಲಿ ಬೇಡ.
ಮುಂದಿನ ವರ್ಷ ಜಾತ್ರೆ ತನಕ ಹಾಕಿ ಕೀಲಿ ಹಾಕಿ ಕಾನ ಪೀನ ನನ್ನ ಕಡೆದ ಫುಲ್ ಫ್ರೀ ಹೋಗ್ಲಿ ಒಮ್ಮೆ.
ಹೋಗ್ಲಿಲ್ಲ.
ತೊಗರಿಯಾಗ ಒಂದ್ ಕೀಡಿ ಹುಟ್ಟಿದ ಕರೆ, ಇದ್ರ ತ್ಯಾಕ ಒಂದ್ ಕೀಡಿ ಹುಟ್ಟುದು ಬಿರಿ
ಏ ಹುಟ್ಟುದ್ರ ಹುಟ್ಟುದು.
ಬೇಕ ಆಕಿ ಬೇಕ ನೋಡ.
ನಾವು ಬೇಕ. ಹೌದು.
ಆಕಿ ಇದ್ರನ ಎಲ್ಲ ಬರೇ ಒಂದ್ ಬೆಳಿ ಬರ್ಬೇಕಾದ್ರ ಬೀಜ ಮಹತ್ವ ಅಲ್ಲ, ಬೀಜ ಬಿತ್ತಬೇಕಾದ್ರ ಭೂಮಿ ಬೇಕ.
ಚಾಲು ಬೇಕಲ್ಲ.
ಭೂಮಿ ಇದ್ರೆ ಬೆಳಿ ಬರ್ತೈತಿ.
ಹೌದು.
ಭೂಮಿನ ಇರ್ಲಿಕ್ಕ ಬೀಜ ಏನ್ 3 ಮಂದಿ ಅಲ್ಲಿ ಬಿತ್ಕೋತೀರಿ?
ಎಂತ ಬಿತ್ಕೋರಿ.
ಸರ್ವ ಸಂಪದ ಗುಣದ ದೇವರಿಗೆ ಕರ್ಮಿನ ಕಾರಣ ಒಪ್ಪನ.
ಉತ್ಪನ್ನಾತು. ಹೌದು.
ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ ಕಾರಣ?
ಏನ?
ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ?
ಹೌದು.
ಏ ಪರರ ಹತ್ಯೆ ಮಾಡೋದ ಆತಗ ಪಾಪ ಅಲ್ಲ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ರೀತಿ ಹೌದೇನ ನಿಮ್ಮ ಜಾತಿ
ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ?
ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀವು, ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀವು, ಹುಟ್ಟಿ ಬಂದಂಗ ನೀವು. ಏನ್ ಹೇಳ್ತಾರೋ?
ಏನಂತ ಹೇಳ್ತಾರೆ ತಂಗಿ?
ಪಾರ್ವತಿ ಇದ್ದಾಕಿ ಮಂಗಳ ಮೂರ್ತಿನ ತಯಾರು ಮಾಡಿ ಬಾಗಿಲು ಹೊರಗೆ ಕುಣಿಸಿಳತ್ತ.
ಹೌದ,
ಪರಮಾತ್ಮ ಎಲ್ಲಾ ತರ ಪ್ರಯತ್ನ ಮಾಡಿದ, ಒಳಗ ಬಿಡ್ಲಿಲ್ಲ ಕೂಸ.
ಸಂಚಾರ ಮಾಡ್ಕೊತ ಹೋಗಿದ್ದ ನೀವು.
ಒಳಗ ಬಿಡೋದಕ್ಕಾಗಿ ತನ್ನ ತ್ರಿಶೂಲ ತಗೊಂಡ ಶಿರಾಛೇದನ ಮಾಡಿದ.
ಏನ್ ಮಾಡ್ಯಾನ ಪರಮಾತ್ಮ?
ವಿಚಾರ ಮಾಡ್ರಿ, ಪರಮಾತ್ಮ ಶಿರಾಛೇದನ ಮಾಡಿದ.
ಹೆಂಗ?
ಕಬಲಿ ಕೊಡು ಇವನ ಮಾತಿಗೆ.
ಹೌದಲ್ಲ?
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರ.
ಹೌದು ಹೌದು,
ನಮ್ಮ ನಿಮ್ಮಂತ ನರಮಾನವ್ರ ಕರ್ಮನೂ ಐತಿ, ದುರ್ತ್ಯಾಗ ಧರ್ಮನೂ ಐತಿ.
ಆಯ್ತು ಐತಿಲ್ಲ,
ಶಿಶು ಹತ್ಯನು ಮಾಡ್ತಾವ, ಗೋ ಹತ್ಯನು ಮಾಡ್ತಾವ, ಸ್ತ್ರೀ ಹತ್ಯನು ಇದ್ರೊಳಗೆ ಎಷ್ಟೋ ಕಲಿಯುಗದೊಳಗ ನಡೆದೈತಿ.
ನಡ್ದವ್ ನಡ್ದವ್.
ಈ ನರಮಾನವರು ಮಾಡ್ತಾರ ಇದನ್ನ ಪಾಪದು.
ಹೌದಲ್ಲ?
ಪಾಪ ಕರ್ಮ ಜಾರ ಕರ್ಮಕ್ಕೆ ಗುರಿಯಾಗುತ್ತಾವ.
ಹೌದು,
ತ್ರಿಲೋಕ ಸಂಚಾರ ಮಾಡುವಂತ ತ್ರಿಕಾಲ ಜ್ಞಾನಿ ಭಗವಂತ.
ನಿನ್ನ ಪರಮಾತ್ಮ. ಹೌದು,
ಯಾವ ಪರಮಾತ್ಮ ಅಂತವ ಅಂತ ನಿನ್ನ ಪರಮಾತ್ಮ ತ್ರಿಕಾಲ ಜ್ಞಾನಿ ಹಿಂದಿಂದ ಮುಂದಿಂದ ಎಲ್ಲಾ ತಿಳಿಯಾವ, ಎಲ್ಲಾ ಹೊಳದಾವ.
ಹೌದಲ್ಲ? ಹೌದು.
ನಾನು ಹ್ಯಾಣತಿ ಒಂದ ನಾ ತಿರುಗಾಡುತ್ತ ಹೋದ ಬಳಕ ಒಂದು ಗೊಂಬೆ ತಯಾರು ಮಾಡಿ ಅಟ್ಟಾಳ, ಇದು ನನ್ನ ಮಗ ಐತಿ ಅಂತ ಹೇಳಿ ಅರು ಆಗಿ ಹೊಡೆದ್ಯೋ ಏನ್ ಅರು ಆಗಲ್ಲ ಹೊಡೆದ್ಯೋ?
ಹಾ ಹಾ, ಯಾಕೆ ಹೊಡಿದಿ ಹೋಗುದು?
ನನಗ ದೇವ್ರ ಅನ್ಬೇಕೋ ಏನ ದೇವ್ ಅನ್ಬೇಕೋ?
ಇದು ಸಾಕ್ಷಾತ್ ದೇವನ ಖರೆ,
ದೇವನ ಕರೀತಿ
ದೇವನ ಖರೆ ಅಲ್ಲ. ಮಾತಾಡ ತಿಳಿದು ಬರ್ಲಿಕ್ಕಂದ್ರೆ ಮಾಡವೇನಿ.
ಹುಲಿ ಅವನು ಕಾವಾಗೈತಿ, ಅವನು ಓಪನ್ ಆಗ್ಯದ. ಸುಮ್ಯಾಗಟ್ಟ ಓಪನ್ ಆಗ್ಯಾದ, ಇನ್ನೊಂದು ಗಳಿಗೆ ಎಲ್ಲೆಲ್ಲಿ ಓಪನ್ ಆಗ್ತದ ಏನು?
ಏನು ಹೇಳ ಬರುದಿಲ್ಲ.
ಹಂಗ ಸುಮ್ಮ ಕೊಂಡ್ರಲ್ಲ ಸರ್.
ಕುಂಡ್ರ ಬೀರ.
ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರೆ,
ಏನ್ ಹೇಳ್ತಾರ ತಂಗಿ?
ಪರಮಾತ್ಮ ನೋಡು, ದೇವರ ಮತ್ತೊಬ್ಬರಿಗೆ ಕೆಟ್ಟದ ಮಾಡಬಾರ್ದು, ಮತ್ತೊಬ್ಬರ ಜೀವ ಹೊಡಿಬಾರ್ದು.
ಮಾಡಬಾರ್ದು. ಹೌದು ಹೌದು.
ಅದು ಕಷ್ಟ ದೇವ್ರತ್ತಾರ.
ಕರೆ ಐತಲ್ಲ.
ಮತ್ ಸ್ವತಃ ತನ್ನ ಮಗನ ಜೀವ ತಗೊಳ್ಳುವಂತ ದೇವ್ರಿಗೆ ಅಂದ್ರ ದೇವ್ರತ್ತಾರನ?
ಏ ದೇವರ ಅಲ್ಲ, ದೇವನ.
ದೆವ್ವ ಅತ್ತಾರ ಅದಕ್ಕ.
ಯಾವ ದೇವ್? ಸೈತಾನ್.
ನಿನ್ನ ಪರಮಾತ್ಮ ಏನ ನೋಡಿ ಏನ ಗೊತ್ತಿದ್ದು ಜೀವ ಹೊಡೆದು, ಗೊತ್ತಿರ್ಲಾರ್ದ ಹೊಡೆದು.
ಮತ್ ನಿನ್ ಹಿಂದಿನ ಮುಂದಿನ ಎಲ್ಲಾ ತಿಳಿತಿತ್ತಲ್ಲ.
ಇವಂಗೇನ ತಿಳಿತೈತಿ? ಇವ್ ಇಲ್ಲಿ ಬಂದಾನ ಕರೆ, ಇವನು ಹೊಲದಾಗ ಸುದ್ದಿ ಯಾರ ಗುಬ್ಬಿ ಹೊಡ್ಲತ್ತಾರ ತಿಳಿದಿಲ್ಲ ಅಲ್ಲಿದು.
ಹೇಗ?
ಅಲ್ಲಿ ಯಾವ ಗುಬ್ಬಿಗಳು ಬಂದು ಯಾವ ತೆನಿ ಮೇಲತ್ತೀವಿ ಇವ್ನ್ ಗೊತ್ತಿಲ್ಲ. ಸುಮ್ಮಿಲೆ ಬದಲತ್ತೆ ನೀವು.
ಏ ಇಲ್ಲ ಆಟ.
ಈ ರೀತಿ ದಗದ.
ಏ ಕಠಿಣ ಐತೆ ತಂಗಿ.
ಇವ್ರ ದಗದ ಹೆಂಗ?